ಹಾಯ್ ಎಲ್ಲರಿಗೂ ನಮಸ್ಕಾರ. ಕಳೆದ ವ್ಲಾಗ್ನಲ್ಲಿ ನಾನು ಹರ್ಬಲ್ ಹೇರ್ ಆಯಿಲ್ಗೆ ಏನೆಲ್ಲ ಸಾಮಗ್ರಿಗಳನ್ನು ಬಳಸ್ತೇನೆ ಅಂತ ಹೇಳಿದ್ದೆ. ಹಾಗೆ ಎಲ್ಲ ಎಲೆಗಳನ್ನೆಲ್ಲ ಚೆನ್ನಾಗಿ ತೊಳೆದು ಬಟ್ಟೆ ಮೇಲೆ ನೆರಳಿನಲ್ಲಿ ಒಣಗಲಿಕ್ಕೆ ಬಿಟ್ಟಿದ್ದೆ, ಅದನ್ನು ತೋರಿಸಿದ್ದೆ ಕೂಡ. ಈಗ ನಾನು ನೆಕ್ಸ್ಟ್ ಡೇ herbal hair ಆಯಿಲ್ನ ಮಾಡ್ತಾ ಇದ್ದೇನೆ. ದೊಡ್ಡ ಪಾತ್ರೆ ತೊಗೊಂಡಿದ್ದೇನೆ. ಇದಕ್ಕೆ 2 ಲೀಟರ್ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಅರ್ಧ ಅರ್ಧ ಮಾಡಿ ನಾನು ಸ್ವಲ್ಪ ಮತ್ತು ಅಮ್ಮನೆ ನಾನು ಸ್ವಲ್ಪ ಇಟ್ಕೊಂಡು ಅಮ್ಮನಿಗೆ ಸ್ವಲ್ಪ ಕೊಡುವ ಅಂತೇಳಿ. ಇದು ಕುದ್ದ ಮೇಲೆ ಸರಿಯಾಗಿ ಕುದಿಸಿದ ಮೇಲೆ ಸ್ವಲ್ಪ ವಾಲ್ಯೂಮಲ್ಲಿ ಕಡಿಮೆ ಆಗೋದಿರ್ತದೆ. ಪ್ರಾರಂಭದಲ್ಲಿ ನಾನು ಪೂರ್ತಿ 2 ಲೀಟರ್ ಕೋಲ್ಡ್ ಪ್ರೆಸ್ ಕೊಕೊನಟ್ ಆಯಿಲ್ನ ಇಲ್ಲಿ ಬಳಸಿದ್ದೇನೆ. ಆದಷ್ಟು ಉತ್ತಮ ಗಾಣದ ಎಣ್ಣೆ ಹಾಕಿದರೆ ಒಳ್ಳೆಯದು, ಸ್ಕಿನ್ನಿಗೆ ನಾವು ಹಾಕ್ತೇವಲ್ಲ ಹಾಗಾಗಿ. ಇದು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ 3 ದೊಡ್ಡ ಚಮಚ ಆಗುವಷ್ಟು ಸಾಸಿವೆ, 5ರಿಂದ 6 ದೊಡ್ಡ ಚಮಚ ಆಗುವಷ್ಟು ಮೆಂತ್ಯ ಬೀಜ ಹಾಕಬೇಕು. ಮತ್ತು 1 ದೊಡ್ಡ ಚಮಚ ಲವಂಗ ಹಾಕಿದ್ದೇನೆ. 50 ಗ್ರಾಮ್ ಆಗುವಷ್ಟು ಡ್ರೈ ರೋಸ್ಮೆರಿ ಲೀವ್ಸ್ನ ಹಾಕಿದ್ದೇನೆ. ಇದು ಗರಿಕೆ ಹುಲ್ಲು ಬೇರು ಸಮೇತ ನಾನು ಮುಂಚಿನ ದಿನವೇ ತೊಳೆದು ನೆರಳಿನಲ್ಲಿ ಒಣಗಿಸಿಟ್ಟಿದ್ನಲ್ಲ, ಅದು ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದ್ದೆ ಅದನ್ನು. ಇದಿಷ್ಟನ್ನು ಹಾಕಿ ಒಮ್ಮೆ ಚೆನ್ನಾಗಿ ಎಲ್ಲ ಕಲಕ್ತಾ ಇದ್ದೇನೆ. ಮತ್ತು ಗರಿಕೆ ಹುಲ್ಲು ಒಂದು ಬಿಟ್ಟು, ಗರಿಕೆ ಹುಲ್ಲು ಸ್ವಲ್ಪ ಗಟ್ಟಿ, ಅದೊಂದು ಬಿಟ್ಟು ಉಳಿದ ಎಲೆಗಳನ್ನೆಲ್ಲ ಮಿಕ್ಸಿಗೆ ಹಾಕಿ ರುಬ್ಬಿ ಇಟ್ಕೊಂಡಿದ್ದೇನೆ. ರುಬ್ಬಲೇಬೇಕು ಅಂತೇನಿಲ್ಲ, ನಾವು ಡೈರೆಕ್ಟಾಗಿ ಹಾಕ್ಬೋದು. ಯಾಕಂದರೆ ಸರಿಯಾಗಿ ಸುಮಾರು 30ರಿಂದ 40 ನಿಮಿಷ ಕುದಿಸ್ಲಿಕ್ಕಿದೆ. ಆವಾಗ ಅದು ರುಬ್ಬಿ ಹಾಕಿದ್ರೂ ಕೂಡ ಅದರ ಅಂಶ ಬಿಡ್ತದೆ, ರುಬ್ಬದೇ ಹಾಕಿದ್ರೂ ಅಂಶ ಬಿಡ್ತದೆ. ಇನ್ನೂ ಸ್ವಲ್ಪ ದೊಡ್ಡ ಪಾತ್ರೆ ಇದ್ದರೆ ಧಾರಾಳವಾಗಿ ಹಾಗೆಯೇ ಹಾಕ್ಬೋದು. ನಾನು ಬೇರೆ ಎಲೆಗಳನ್ನೆಲ್ಲ, ಅಂದರೆ ಅದರಲ್ಲಿ ಒಂದೆಲಗ ಮತ್ತು ದಾಸವಾಳ ಇದೆ, ದಾಸವಾಳ ಹೂವು ಮತ್ತು ಎಲೆ ಎರಡೂ ಇದೆ, ಮೆಹಂದಿ ಎಲೆ ಇದೆ, ಹಾಗೆ ತುಳಸಿ ಎಲೆ ಇದೆ, ಒಂದೆಲಗ ಇದೆ, ಮತ್ತು ಈ ಕರಿಬೇವನ್ನು ಕೂಡ ಹಾಕ್ಬೋದು. ನಾನು ಲಾಸ್ಟ್ ಟೈಮ್ ಎಣ್ಣೆ ಮಾಡಿ ತೋರಿಸಿದ ವಿಡಿಯೋದಲ್ಲಿ ಹಾಕಿದ್ದೆ. ಈ ಬಾರಿ ರೋಸ್ಮೇರಿ ಹಾಕಿದ್ದೇನೆ. ರೋಸ್ಮೇರಿ ಮತ್ತು ಕರಿಬೇವು 2 ಲೀಟರ್ ಎಣ್ಣೆಗಾದರೆ ಒಂದು 2 ಮುಷ್ಟಿ ಆಗುವಷ್ಟು ಹಾಕ್ಬೋದು. ಮತ್ತು ಇಲ್ಲಿ ನೆಲ್ಲಿಕಾಯಿ, ಇದು ಎಷ್ಟು ತೊಗೊಂಡಿದ್ದೇನೆ ಅಂತ ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದ್ದೇನೆ ಆಲ್ರೆಡಿ. ಇದನ್ನ ಚೆನ್ನಾಗಿ ತುರಿದು ಹಾಕಿದ್ದೇನೆ, ಬೀಜ ಹಾಕಿಲ್ಲ. ಹಾಗೆ ಈರುಳ್ಳಿ ಒಂದು 3 ಈರುಳ್ಳಿ ಮಧ್ಯಮ ಗಾತ್ರದ್ದು, ಅದನ್ನ ರುಬ್ಬಿ ಪೇಸ್ಟ್ ಮಾಡಿ ಹಾಕ್ತಾ ಇದ್ದೇನೆ. ಇವೆಲ್ಲವನ್ನು ಈಗ ಚೆನ್ನಾಗಿ ಕುದಿಸಬೇಕು, ಯಾವುದು ಕೂಡ ಹಸಿ ಅಂಶ ಸ್ವಲ್ಪನೂ ಉಳಿಬಾರ್ದು. ಮತ್ತು ಎಲ್ಲ ಸಾಮಗ್ರಿಗಳ ಸತ್ವ ಪೂರ್ತಿಯಾಗಿ ಎಣ್ಣೆಯಲ್ಲಿ ಬಿಡಬೇಕು. ಸಣ್ಣದಿಂದ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ನಾನು 40 ನಿಮಿಷ ಇಲ್ಲಿ ಕುದಿಸಿದ್ದೇನೆ. ಎಷ್ಟು ಹೊತ್ತು ನಾವು ಅದನ್ನ ಚೆನ್ನಾಗಿ ಕುದಿಸಿ ಅದರ ಸತ್ವ ಬಿಡೋ ತನಕ ಕಾದು ಆಮೇಲೆ ಇದಿಡ್ತೇವೆ. ಎಣ್ಣೆ ಅಷ್ಟು ದಿನ ನಾವು ಹೆಚ್ಚು ಇಟ್ಕೊಳ್ಬೋದು ಸ್ಟೋರ್ ಮಾಡಿ. ಈ ಸರಿಯಾಗಿ ಕುದಿಸದೆ ಬೇಗ ಇಳಿಸಿದ್ದಿದ್ರೆ ಸ್ವಲ್ಪ ಬೇಗ ಜಿಡ್ಡು ಬರ್ತದೆ, ಅದು ಜಿಗುಟು ವಾಸನೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಆಗ್ಬಾರ್ದು ಅಂತಿದ್ರೆ ಚೆನ್ನಾಗಿ ಕುದಿಸ್ಬೇಕು. ಇಲ್ಲಿ ನಾನು 40 ನಿಮಿಷ ಕುದಿಸಿದ್ದೇನೆ. 40 ನಿಮಿಷ ಕುದಿಸಿ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಇದನ್ನು ತಕ್ಷಣವೇ ಗಾಳಿಸ್ಕೊಳ್ತಾ ಇದ್ದೇನೆ. ಒಂದು ಬಟ್ಟೆ ಮೂಲಕ ಗಾಳಿಸ್ಕೊಳ್ತಾ ಇದ್ದೇನೆ, ಸರಿಯಾಗಿ ಗಾಳಿಸ್ಲಿಕ್ಕೆ ಸುಲಭ ಆಗಲಿ ಅಂತೇಳಿ.
ಶ್ರದ್ಧಾ, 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 ಚೂರು ಬಾಯ್ ಬಾಯ್ ಇಲ್ಲಿ ಒಂಚೂರು. ಸರಿ ಕರೆದ್ರ ಮೇಲೆ ಅಂತ. ಆಯ್ತು, ಬೇಗ ಬಾ, ಕೈ ಸುಡ್ತಾ ಇತ್ತು. ಇದು ಹಿಂಗ್ ಹಿಡ್ಕೊ, ಇಲ್ಲಿ ಹಿಡ್ಕೊ, ಕೈ ಬಿಸಿತಾಗತ್ತೆ. ಇಲ್ಲಿ ಮೇಲೂ ಹಿಡ್ಕೊ ನಿನ್ ಕೈ, ಎಣ್ಣೆ ಕೆಳಗೆ ಬೀಳ್ಬೇಕು ಇದಕ್ಕೊಳಗೆ.
ಇಡುದಾ?
ಹ್ಮ್, ಹಿಡ್.
Oh, damn. Oh, damn. ಅಲ್ಲಿಂದ ನೋಡುವಾಗ. Ladies and gentlemen, discrimination is when you talk in the vlog, but then the editor will cut your voice out of it while editing.
Fine, I will put this, don't worry.
You better let them know the truth. Harsh reality of Gen Z.
All the best for your exam. Shraddha, exam tomorrow.
Thank you.
All the best.
You're welcome.
Bye.
You're literally saying, please go. Thank you.
Yeah.
Yeah, so I'm just you're welcome.
ಎಣ್ಣೆ ಪೂರ್ತಿ ಸೋಸ್ಕೊಂಡಿದ್ದೇನೆ. ಅದನ್ನು ಈಗ ಬಾಟ್ಲಿಗೆ ಹಾಕ್ಕೊಂಡ್ರೆ ಆಯಿತು. ಕರೆಕ್ಟಾಗಿ ನಾನು ಡಿವೈಡ್ ಮಾಡಿ 2 ಬಾಟಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಬಳಸೋದು ಹೇಗೆ ಅಂತ ಹೇಳಿದರೆ, ವಾರದಲ್ಲಿ 2 ಬಾರಿ ಆದರೂ, ಕನಿಷ್ಠ 2 ಬಾರಿ ಆದರೂ ತಲೆಗೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಪ್ಲಸ್ ಕೂದಲ ತುದಿ ತನಕನೂ ಹಾಕಬೇಕು. ಕೂದಲು ಕೂಡ ಎಣ್ಣೆಯಲ್ಲಿ ಸರಿಯಾಗಿ ಅದ್ದಬೇಕು. ಹೀಗೆ ಮಾಡಿ ಕನಿಷ್ಠ 1 ಗಂಟೆನಾದರೂ ಅದನ್ನ ಎಣ್ಣೆಯಲ್ಲಿ ಬಿಡಬೇಕು, ತಲೆನ ಮತ್ತು ಕೂದಲನ್ನು. 1 ಗಂಟೆ ಆದ ಮೇಲೆ ಹೇರ್ ವಾಶ್ ಮಾಡಬೇಕು. ತಲೆ ಸ್ನಾನ ಮಾಡಲಿಕ್ಕೆ ಎಣ್ಣೆ ಜಿಡ್ಡು ಸರಿಯಾಗಿ ಹೋಗ್ತಾ ಇಲ್ಲ ಅಂತ ನಿಮಗೆ ಅನಿಸಿದರೆ, ತಲೆ ಸ್ನಾನ ಮಾಡಲಿಕ್ಕೆ ಅರ್ಧ ಗಂಟೆ ಮುಂಚೆ ದಾಸವಾಳ, ಬಿಳಿ ಅಥವಾ ಕೆಂಪು ದಾಸವಾಳದ ಎಳೆತಾದ ಎಲೆ ಅಥವಾ ಹೂವನ್ನು ರುಬ್ಬಿ ಪೇಸ್ಟ್ ಮಾಡಿ ತಲೆಗೆ ಹಾಕ್ಕೊಂಡು ನಂತರ ಅರ್ಧ ಗಂಟೆ ಬಿಟ್ಟು ಹೇರ್ ವಾಶ್ ಮಾಡಿದರೆ ಕಡಿಮೆ ಶಾಂಪು ಬಳಸ್ಕೊಂಡು ಬೇಗನೆ ಎಣ್ಣೆ ಜಿಡ್ಡನ್ನು ತೆಗಿಬೋದು ಕೂದಲಿಂದ. ಟ್ರೈ ಮಾಡಿ ನೋಡಿ. Herbal hair oil ready ಆಯಿತು. ನಾನು ಕ್ವಿಕ್ಕಾಗಿ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಬೇಸಿಕಲಿ ನಾನು ಈ ವಿಡಿಯೋದಲ್ಲಿ herbal hair oil ನಾನು ಹೇಗೆ ಮಾಡಿದೆ ಮತ್ತು ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ತೋರಿಸೋ ಉದ್ದೇಶದಿಂದ ಮಾಡಿರೋದು. ಹಾಗೆಯೇ ಇಲ್ಲಿ ಬ್ರೇಕ್ಫಾಸ್ಟಿಗೆ ನಾನು ಮಾಡ್ತಾ ಇರೋದು ಸಾಮೆ ಅಕ್ಕಿ ದೋಸೆ. ಸಾಮೆ ಅಕ್ಕಿ 3 ಕಪ್ ನೆನೆಸಿದ್ದೆ ಮುಂಚಿನ ದಿನನೇ. ಸಾಮೆ ಅಕ್ಕಿ 3 ಕಪ್ಪಿಗೆ 1 ಕಪ್ ಉದ್ದಿನಬೇಳೆ ಮತ್ತು ಸಾಮೆ ಅಕ್ಕಿ ಜೊತೆ 1 ಚಮಚ, ಒಂದು ಮುಕ್ಕಾಲು ಚಮಚ ಆಗುವಷ್ಟು ಮೆಂತೆ ಬೀಜ. ಇದನ್ನು ಎರಡನ್ನೂ ಪ್ರತ್ಯೇಕವಾಗಿ ನೆನೆಸಿ ಮತ್ತು ಉದ್ದಿನಬೇಳೆನ ಪ್ರತ್ಯೇಕವಾಗಿ ರುಬ್ಬಿ, ಸಾಮೆ ಅಕ್ಕಿ ಮತ್ತು ಮೆಂತೆ ಬೀಜ ರುಬ್ಬುವಾಗ ಸ್ವಲ್ಪ ಅವಲಕ್ಕಿ, ಒಂದು ಮುಕ್ಕಾಲು ಕಪ್ ಅವಲಕ್ಕಿ, ತೆಳು ಅವಲಕ್ಕಿನ ತೊಳೆದು ಹಾಕಿ ರುಬ್ಬಿ, ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುಳಿಯಾಗಲಿಕ್ಕೆ ಬಿಟ್ಟಿದ್ದೆ ರಾತ್ರಿ ಪೂರ್ತಿ. ಉಪ್ಪು ಹಾಕಿ ಚೆನ್ನಾಗಿ ಕಾಯಿಸಿ ಇದು ಕಲಸಿ ದೋಸೆ ಮಾಡಿಕೊಂಡ್ರೆ ಆಯಿತು.
ನಾನು ದೋಸೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕೋದು ಜಾಸ್ತಿ ಆಯಿತು ಅಂತ ಅನಿಸ್ತದೆ ನನಗೆ. ಸ್ವಲ್ಪ ತೆಳ್ಳಗಾಯಿತು ದೋಸೆ ಹಿಟ್ಟು. ಇನ್ನು ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ನಾವು ಹಿಟ್ಟನ್ನು ದೋಸೆ ಬೇಗ ಗರಿಗರಿಯಾಗಿ ತೆಗಿಬೋದು. ಮತ್ತು ರುಚಿ ಚೆನ್ನಾಗಿರ್ತದೆ. ಈಗ ನಿಮಗೆ ಅಕ್ಕಿ ದೋಸೆ ಅಷ್ಟು ರುಚಿ ಚೆನ್ನಾಗಿಲ್ಲ ಅಂದರೂ ಆರೋಗ್ಯದ ದೃಷ್ಟಿಯಿಂದನೂ ಸಿರಿಧಾನ್ಯನೇ ಒಳ್ಳೆಯದು. ಅಲ್ಲದೆ ಅಭ್ಯಾಸ ಮಾಡಿಕೊಂಡ್ರೆ ಕ್ರಮೇಣ ನಿಮಗೆ ಸಿರಿಧಾನ್ಯದ ದೋಸೆನೇ ಅಷ್ಟು ಅಭ್ಯಾಸ ಆಗ್ತದೆ. ರುಚಿ ಇದೇ ರುಚಿಯಾಗಿ ಕಾಣ್ತದೆ. ನಂತರ ಇದಕ್ಕೆ ನಾವೇ ತಿನ್ನುವಾಗ ಯಾವ ಚಟ್ನಿ ಮಾಡಿದರೂ ನಡೀತದೆ ಅಂತ ಹೇಳ್ತಾರಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೇವೆ. ಈಗ ಬೇರೆ ಮನೆಯಲ್ಲಿ ತುಂಬ ಜನ ಇದ್ದಾಗ ಒಂದು ದೋಸೆ ಮಾಡಿದರೆ ಅದಕ್ಕೆ ಕಾಯಿ ಚಟ್ನಿನೇ ಮಾಡಬೇಕು ಅಥವಾ ಸಾಂಬಾರೇ ಮಾಡಬೇಕು, ಆ ಥರ ಎಲ್ಲ ಇರ್ತದೆ. ನಾನಿಲ್ಲಿ ಬೀಟ್ರೂಟ್ ಚಟ್ನಿ ಮಾಡಿದ್ದೆ ಇದಕ್ಕೆ. ಆ್ಯಕ್ಚುಲಿ ಅದು ಮ್ಯಾಚ್ ಆಯಿತು. ಈ ಬೀಟ್ರೂಟ್ ಚಟ್ನಿಗೆ ಏನಿಲ್ಲ, ಬೀಟ್ರೂಟನ್ನು ತುರಿದು ಹಸಿಮೆಣಸಿನ್ಕಾಯಿ ಮತ್ತು ಉಪ್ಪು ಹಾಕಿ ಅದನ್ನು ಬೇಯಿಸ್ಕೊಂಡಿದ್ದೆ ಕುಕ್ಕರಲ್ಲಿ 2 ವಿಷಲ್ ಬರೆಸಿ. ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಹುಣಸೆಹಣ್ಣು ಮತ್ತು ಉಪ್ಪು ಹಾಕಿ ರುಬ್ಬಿದ್ದೆ. ನಂತರ ಹಾಗೆ ಹುರಿದ ಜೀರಿಗೆನೂ ಹಾಕಿದ್ದೆ ರುಬ್ಬುವಾಗ. ಕೊನೆಯಲ್ಲಿ ಬೆಳ್ಳುಳ್ಳಿನ ಜಜ್ಜಿ ಅದನ್ನು ತೆಂಗಿನೆಣ್ಣೆಯಲ್ಲಿ ಒಗ್ಗರಿಸಿ ಇದಕ್ಕೆ ಹಾಕಬೇಕು. ಬಟ್ ನಾನಿದು ಊಟಕ್ಕೆ ಮಾಡಿದ್ದಲ್ಲ ಚಟ್ನಿ, ದೋಸೆಗೆ ಮಾಡಿದ್ದು, ಹಾಗಾಗಿ ಬೆಳ್ಳುಳ್ಳಿನ ಹಾಕಲಿಲ್ಲ. ತುಂಬ ಚೆನ್ನಾಗಿತ್ತು ಸಾಮೆ ಅಕ್ಕಿ ದೋಸೆ ಜೊತೆ ಬೀಟ್ರೂಟ್ ಚಟ್ನಿ. ಇದನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಮತ್ತೊಂದು ವಿಡಿಯೋ ಜೊತೆ ನಾನು ಮತ್ತೆ ಬರ್ತೇನೆ. ಧನ್ಯವಾದಗಳು.